Hello friends, ನಾವಿವತ್ತು ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಎಗ್ ಬಿರಿಯಾನಿ ಮಾಡೋಣ ಬನ್ನಿ. ಬೇಕಾಗುವ ಸಾಮಗ್ರಿಗಳು: ಚಾಪ್ ಮಾಡಿರುವಂತಹ ನೀರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿ ಮೆಣಸು. ನೆಕ್ಸ್ಟ್ ನಾವು ಗರಂ ಮಸಾಲ ಹುಡಿ, ಮೆಣಸಿನ ಹುಡಿ, ಅರಶಿನ ಹುಡಿ, ಕಾಳು ಮೆಣಸಿನ ಹುಡಿ, ಇದಿಷ್ಟು ಬೇಕಾಗುವ ಮಸಾಲೆಗಳು. ಎಗ್ಗನ್ನು ಬಾಯ್ಲ್ ಮಾಡಲಿಕ್ಕೆ ಇಟ್ಕೊಳ್ತಿದ್ದೀವಿ. ನಾವಿಲ್ಲಿ ಯೂಸ್ ಮಾಡ್ಕೊಳ್ತಿರೋದು ಇಂಡಿಯಾ ಗೇಟ್ ಬಾಸ್ಮತಿ ರೈಸ್. ಅಕ್ಕಿಯನ್ನು ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ಹುಣಸೆಹಣ್ಣಿನ ರಸ ತೆಗಿಲಿಕ್ಕೋಸ್ಕರ ಅದನ್ನು ಚೆನ್ನಾಗಿ ಕಿವುಚಿಟ್ಕೊಳ್ಬೇಕು. ಎಗ್ ಬಾಯ್ಲ್ ಆದಮೇಲೆ ನಾವಿಲ್ಲಿ ಅಕ್ಕಿ ಬಾಯ್ಲ್ ಆಗಲಿಕ್ಕೆ ಇಡಬೇಕು. ಒಂದು ಪಾತ್ರೆಗೆ ನೀರು, ಎಣ್ಣೆ, ಉಪ್ಪು, ನೆಕ್ಸ್ಟ್ ಪಲಾವ್ ಎಲೆ, ನಕ್ಷತ್ರ ಹೂವು, ಏಲಕ್ಕಿ ಮತ್ತು ಆಗ ತೊಳೆದಿಟ್ಕೊಂಡಿರುವಂತಹ ಅಕ್ಕಿಯನ್ನು ಹಾಕಿ ಒಂದು ಅಕ್ಕಿ ಏಯ್ಟಿ ಪರ್ಸೆಂಟ್ ಬೆಂದಮೇಲೆ ಅನ್ನವನ್ನು ತೆಗೆದಿಟ್ಕೊಳ್ಬೇಕು. ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಎಗ್ಗನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಅದೇ ಪ್ಯಾನ್ಗೆ ಎಣ್ಣೆ ಹಾಕಿ ಸ್ವಲ್ಪ ಚಾಪ್ ಮಾಡಿರುವಂತಹ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಗೋಲ್ಡನ್ ಬ್ರೌನಿಶ್ ಬರೋವರೆಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇನ್ನೊಂದು ಕಡಾಯಿಗೆ ತುಪ್ಪ ಮತ್ತು ಮಸಾಲ ಪದಾರ್ಥಗಳು, ಪಲಾವ್ ಎಲೆ, ನಕ್ಷತ್ರ ಹೂವು, ಏಲಕ್ಕಿ ಮುಂತಾದ ಪದಾರ್ಥಗಳನ್ನು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಚಾಪ್ ಮಾಡಿರುವಂತಹ ಸ್ವಲ್ಪ ಟೊಮ್ಯಾಟೊ ಅದನ್ನು ಹಾಕಿ ಫ್ರೈ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡು ಖಾರಕ್ಕೆ ತಕ್ಕಷ್ಟು, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಕಾಯಿ ಮೆಣಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ನಾವಾಗ ತೆಗೆದಿಟ್ಕೊಂಡಿರುವಂತಹ ಮಸಾಲ ಪದಾರ್ಥಗಳನ್ನು ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ನಾವಾಗ ಫ್ರೈ ಮಾಡ್ಕೊಂಡಿರ್ತೀವಲ್ಲ ಆ ಎಗ್, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಎಗ್ ಮಸಾಲೆಗಳನ್ನು ಹೀರೋ ಹಾಗೆ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ನಾವಾಗ ಕಿವುಚಿಟ್ಕೊಂಡಿರುವಂತಹ ಏನು ಹುಣಸೆಹಣ್ಣಿನ ರಸ ಇದೆಯಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಆಗ ಫ್ರೈ ಮಾಡಿರುವಂತಹ ಆನಿಯನ್ ಅದಕ್ಕೆ ಹಾಕಿ ಒಂದೆರಡು ನಿಮಿಷ ಕುದಲಿಕ್ಕಿಡಬೇಕು. ಅದು ಕುದ್ದ ತಕ್ಷಣ ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ದಮ್ ಕಟ್ಟಲಿಕ್ಕೆ ಇಡಬೇಕು. ಒಂದು ಕಡಾಯಿಗೆ ಒಂದು ಲೇಯರ್ ರೈಸ್ ಹಾಕಿಕೊಂಡು ಮಸಾಲೆಗಳನ್ನು ಆ್ಯಡ್ ಮಾಡಬೇಕು. ಅದ್ರ ಜೊತೆ ಎಗ್ ಹಾಕಿ ಇನ್ನೊಂದು ಲೇಯರ್ ಇನ್ನೊಂದು ಲೇಯರ್ ರೈಸ್ ಹಾಕಿ ಎಗೇನ್ ಅದಕ್ಕೆ ಮಸಾಲೆ ಎಗ್ಗನ್ನು ಹಾಕಿ ವಾಪಸ್ ಎಗೇನ್ ಒಂದು ಲೇಯರ್, ಹಾಗೆ ಲೇಯರ್ ಲೇಯರ್ ಆಗಿ ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಫ್ರೈ ಮಾಡಿರುವಂಥ ಆನಿಯನ್, ಗೋಡಂಬಿ ಎಲ್ಲ ಹಾಕಬೇಕು. ಅದಕ್ಕೆ ನಾವೀಗ ಗೋಡಂಬಿ ಫ್ರೈ ಮಾಡ್ಕೊಳ್ಳಿಕ್ಕೆ ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಗೋಡಂಬಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಾವು ರೆಡಿಯಾಗಿರುವಂತಹ ಬಿರಿಯಾನಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೈ ಮಾಡಿರುವಂತಹ ಆನಿಯನ್ ಮತ್ತು ಗೋಡಂಬಿ ಹಾಕಿ ನಾವಾಗ ಅನ್ನ ಬಸಿದಿಟ್ಕೊಂಡಿರುವಂತಹ ನೀರು ಹಾಕಿ ಅದನ್ನು ದಮ್ ಕಟ್ಟಲಿಕ್ಕೆ ಇಡಬೇಕು. ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಡಬೇಕು. ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಇಟ್ಟರೆ ನಮ್ಮ ರುಚಿಕರವಾದಂತಹ ಎಗ್ ಬಿರಿಯಾನಿ, ಘಮ ಘಮ ಅಂತಿರೋ ಎಗ್ ಬಿರಿಯಾನಿ ಸವಿಯಲು ಸಿದ್ಧ ನೋಡಿ. Thank you for watching. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.